16ನೆಯ ಪ್ರಶ್ನೆ, the decimal equivalent of 12 1/16 is. The decimal equivalent of 12 1/16 is. 12 1/16ರ ದಶಾಂಶ ಸಮಾನ. ನೋಡಿ, ಇದನ್ನು ಬರೆಯೋದಕ್ಕೆ ಭಾಳ ಸುಲಭ. 12ನ್ನು ಹಾಗೆ ಬರ್ಕೊಂಬಿಡಿ. ಆದರೆ ಈ 1/16 ಇದೆಯಲ್ಲ, ಇದನ್ನು ಡಿವೈಡ್ ಮಾಡ್ಕೊಳ್ಳಿ, 16ರಿಂದ ಡಿವೈಡ್ ಮಾಡಿ. ಈಗೇನಾಗುತ್ತೆ? ಪಾಯಿಂಟ್ ಇಡಿ, ಪಾಯಿಂಟ್ ಇಟ್ಟರೆ ಒಂದು ಸೊನ್ನೆ ಹಾಕೊಳ್ಳಿ. 10ನ್ನು 16ರಿಂದ ಮಾಡೋಕ್ಕಾಗುತ್ತಾ ಡಿವೈಡು? ಇಲ್ಲ. ಅವಾಗ ಏನು ಮಾಡಬೇಕಾಗತ್ತೆ? ಒಂದು ಸೊನ್ನೆ ಹಾಕೊಳ್ಳಿ. ಸೊನ್ನೆ ಹಾಕ್ಕೊಂಡಾಗ ಇಲ್ಲಿ ಒಂದು ಸೊನ್ನೆ ಹಾಕಬೇಕು. ಅವಾಗ ಏನಾಗುತ್ತೆ? ಇದು ಹೋಗುತ್ತೆ. ಐದಲ್ಲ ಐದು ಆರ್ಲ, ಆರ್ಲ ಎಷ್ಟಾಗುತ್ತೆ? 96. 16 ಆರ್ಲ 96. 96 ಅಂತ ಬಂದಾಗ ಇಲ್ಲಿ 4 ಆಗುತ್ತೆ. 4ರ ಪಕ್ಕ ಸೊನ್ನೆ ಹಾಕಿ ಎಷ್ಟು ಟೈಮ್ ಹೋಗುತ್ತೆ? ಎರಡ್ಲ 32. ಎಷ್ಟು ಮಿಗತ್ತೆ? ಎಷ್ಟು ಮಿಗತ್ತೆ ಮಕ್ಕಳ ಇಲ್ಲಿ? 8. 8 8 ಪಕ್ಕದಲ್ಲಿ ಸೊನ್ನೆ ಹಾಕಿ ಅವಾಗ 16 ಐದ್ಲ 80. ನೋಡಿ, ಇದರಿಂದ ನಮಗೇನು ಗೊತ್ತಾಯಿತು? ನಮಗೆ 2ರಿಂದ 20 ಮಗ್ಗಿಯನ್ನು ಕರೆಕ್ಟಾಗಿ ಕಲ್ತ್ಕೊಂಡ್ರೆ ನಾವು ಡಿವಿಷನನ್ನು ಮಾಡ್ಬೋದು ಅನ್ನೋದು ನಿಮಗೆ ಗೊತ್ತಾಗತ್ತೆ ಮಕ್ಕಳ. ಅರ್ಥ ಆಯ್ತಾ? ಇಲ್ಲಿ ನೋಡಿ, 16ನೇ ಪ್ರಶ್ನೆ ಏನು? The decimal. ಇಲ್ಲಿ 12ಕ್ಕೆ 12 ಪ್ಲಸ್ 12 ಪ್ಲಸ್ ಏನು ಮಾಡಬೇಕು? 0.0625 ಇದೆಯಾ ಇಲ್ಲಿ ಆಪ್ಷನ್ನು? ನೋಡಿ, 0.0625 ಇದೆಯಾ ಈ ಆಪ್ಷನ್ ಇಲ್ಲೆಲ್ಲಾದರೂ? ನೋಡಿ, ಇದಲ್ಲ, ಇದಲ್ಲ, ಇದು ಅಲ್ಲ. ಇಲ್ಲಿ ನೋಡಿ, ಸಿ ಆಪ್ಷನ್ ಏನಿದೆ? ಸಿ ಆಪ್ಷನ್ ಮತ್ತು ಈ ಆಪ್ಷನ್ ಕರೆಕ್ಟಾಗಿದೆ. ನೋಡಿ, 16ನೆಯ ಪ್ರಶ್ನೆಗೆ ಏನು? 12.0625. ಅರ್ಥ ಆಯ್ತಾ ಮಕ್ಕಳ ನಿಮಗೆ? ಅರ್ಥ ಆಯ್ತಾ? ಈಗ ನೋಡಿ, ಈಗ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. 17ನೆಯ ಪ್ರಶ್ನೆ. 17ನೆಯ ಪ್ರಶ್ನೆ ನೋಡಿ, ಇವಾಗ 17ನೆಯ ಪ್ರಶ್ನೆ. On simplification the approximate value of 3. Approximate value ಕೇಳಿದ್ದಾರೆ. ಅಪ್ರಾಕ್ಸಿಮೇಷನ್ ಅನ್ನು ಮಾಡ್ಕೋಬೇಕಾಗತ್ತೆ. Approximate value of 3.003 into 15 plus 0.0125 23 plus 5.002575. 3.003 into 15 plus 0.0123 plus 5.002575 ಸಂಖ್ಯೆಯ ಸರಳೀಕರಣದ ಮೇಲೆ ಬರುವ ಅಂದಾಜು ಮೌಲ್ಯ. ಅಂದಾಜು ಅಂತ ಕೇಳಿದ್ದಾರೆ ಮಕ್ಕಳ. ಕಳೆದ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಮಾಡಿದ್ದೆ. ಅಂದಾಜು ಅಂದರೆ ಏನು? ಝೀರೋಗೆ ಹತ್ತಿರವಾಗಿರುವಂಥ ನಂಬರ್ ಇದ್ದರೆ, 5ಕ್ಕಿಂತ ಮೇಲಿದ್ದರೆ ಮುಂದಿನ ನಂಬರ್ ಹಾಕೋಬೇಕು, ಇಲ್ಲ ಕರೆಕ್ಟಾಗಿ ರೌಂಡ್ ಫಿಗರ್ ಬರ್ಕೊಂಡು ಮಾಡ್ಕೋಬೇಕಾಗತ್ತೆ. ಈಗ ಪ್ರಶ್ನೆಯನ್ನು ಒಂದ್ಸಲಿ ಬರ್ಕೊಂಬಿಡ್ತೀನಿ ನೋಡಿ. 3.003 into 15, ಆಮೇಲೆ ಏನಾಗುತ್ತೆ ಪ್ಲಸ್ 0.0123 ಪ್ಲಸ್ ಪ್ಲಸ್ 5.002575 ಆಯಿತಾ, 2575. ಇಲ್ಲಿ ಏನು ಮಾಡ್ಕೋಬೋದು, ಇದನ್ನು 3 ಇಂಟು 15 ಅಂತ ಬರ್ಕೋಬೋದು. ಯಾಕೆಂದರೆ 0.0003 ಅಂತ ಇದೆ, 3 0 ಆದಮೇಲೆ ಭಾಳ ನೆಗ್ಲಿಜಬಲ್ ಕ್ವಾಂಟಿಟಿ, ಅದಕ್ಕೆ ಇದನ್ನು 3 ಅಂತ ಬರ್ಕೋಬೋದು. ಅಂದಾಜು ಇಂಟು 15 ಪ್ಲಸ್ ಇದನ್ನು ಏನು ಮಾಡ್ಕೋಬೋದು ನೋಡಿ, 0.0123. ಹೆಂಗೆ ಬರೀಬೋದು ಇದನ್ನು? 0.0123. ಇದನ್ನು ನೀವು ನೆಗ್ಲಿಜಬಲ್ ಅಂತ ತಗೊಂಡಾಗ 0.01 ಅಂತ ಹಾಕೋಬೋದು, 1 0.011 ಅಂತ ಹಾಕೋಬೋದು. ಇಲ್ಲಿ ಎರಡನೇ ಡಿಜಿಟನ್ನು ನೋಡಿದಾಗ ಇಲ್ಲಿ ಇಲ್ಲ ಅಂದರೆ ಏನು ಮಾಡ್ಕೋಬೋದು, ಇದನ್ನು 0 ಅಂತಲೇ ಕನ್ಸಿಡರ್ ಮಾಡ್ಕೋಬೋದು. ಅಲ್ಲಿರುವಂಥ ಆನ್ಸರನ್ನು ನೋಡಿಕೊಂಡು ಮಾಡ್ಬೋದು. ಪ್ಲಸ್ ಇಲ್ಲೇನಾಗುತ್ತೆ, ಇದನ್ನು 5 ಅಂತ ತಗೊಳ್ಳೋಣ. ಈಗ ಇಲ್ಲಿ 45 ಪ್ಲಸ್ ಇದು 0 ಅಂತಲೇ ಕನ್ಸಿಡರ್ಡು, ಪ್ಲಸ್ ಇದು 5, ಟೋಟಲ್ ಆಗಿ 45 ಪ್ಲಸ್ 5 50, 50. ಅಂದಾಜಿನ ಬೆಲೆ ಎಷ್ಟಾಗತ್ತೆ? ಇದರ ಅಂದಾಜಿನ ಬೆಲೆ 50. ನೋಡಿ, C option is the right answer. C ಆಪ್ಷನನ್ನು right answer ಅಂತ ಹೇಳ್ಬೋದು. ಅರ್ಥ ಆಯ್ತಾ ಮಕ್ಕಳ? ಅಂದಾಜಾಗಿ ಕ್ಯಾಲ್ಕುಲೇಟ್ ಮಾಡಿದ್ದೀನಿ. ಅರ್ಥ ಆಯ್ತಾ? ಈಗ 18ನೆಯ ಪ್ರಶ್ನೆಗೆ ಮಕ್ಕಳ, 18ನೆಯ ಪ್ರಶ್ನೆ ಇಲ್ಲಿ the sum of 7.7 and 7.07 ಮತ್ತು 7.007 and 77.0077 ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಇದನ್ನು ಇಷ್ಟನ್ನು ಆ್ಯಡ್ ಮಾಡಬೇಕು ಅಂತ. 7.7, 7.07, 7.007, ಆ್ಯಂಡ್ ಮತ್ತು 77.0077 ರ ಮೊತ್ತ. ಇದಿಷ್ಟನ್ನು ಆ್ಯಡ್ ಮಾಡಬೇಕು. 77.0077 ನೋಡಿ, ಫಸ್ಟ್ ಅದನ್ನು ಬರ್ಕೊಳ್ಳಿ. ಆಮೇಲೆ ಇಲ್ಲಿ ನೋಡಿ 7 ಬರ್ಕೊಂಡು 0.007, ಆಮೇಲೆ 7.07, ಆಮೇಲೆ 7.7. ಇಲ್ಲಿ ನೋಡಿ 0 ಹಾಕ್ಕೊಳ್ಳಿ, ಇಲ್ಲಿ 0 ಹಾಕ್ಕೊಳ್ಳಿ, ಇದು 0 0 0 ಹಾಕ್ಕೊಳ್ಳಿ, ತುಂಬ್ಕೊಳ್ಳಿ. ಅದನ್ನೆಲ್ಲ ಜಾಗಗಳನ್ನು ಖಾಲಿ ಬಿಡೋಕ್ಕೆ ಹೋಗಬೇಡಿ, ಕನ್ಫ್ಯೂಸ್ ಮಾಡ್ಕೊಂಬಿಡ್ತೀರಾ. ಪಾಯಿಂಟಿನ ಕೆಳಗಡೆ ಪಾಯಿಂಟೇ ಬರಬೇಕು, ಪಾಯಿಂಟಿನ ಡಿಜಿಟ್ ಈ ಕಡೆ ಹಿಂಗೆ ಬರ್ಕೋಬೇಕು, ಆರ್ಡ್ರಲ್ಲಿ ಹಿಂಗೆ ಬರ್ಕೋಬೇಕಾಗತ್ತೆ ಮಕ್ಕಳ. ಆರ್ಡರನ್ನು ತಿಳ್ಕೊಳ್ಳಿ. ನನಗೆ ಗೊತ್ತಿರೋ ಹಂಗೆ ಡೆಸಿಮಲ್ಸಲ್ಲಿ ನೀವು ತಪ್ಪು ಮಾಡೋದೆಲ್ಲಿ ಅಂದರೆ ಇದೇ ಪಾಯಿಂಟ್ಗಳ ಕೆಳಗಡೆ ಕರೆಕ್ಟಾಗಿ ಇಟ್ಕೊಂಡು ಈ ಥರ ಬರ್ಕೊಳ್ಳಲ್ಲ. ಬರ್ಕೊಳ್ದಿದ್ದಾಗ ಏನಾಗುತ್ತೆ, ನಿಮಗೆ ಸರಿಯಾದ ಉತ್ತರ ಸಿಗೋದಿಲ್ಲ. ಅರ್ಥ ಆಯ್ತಾ? ಇದನ್ನೀಗ ಆ್ಯಡ್ ಮಾಡಿದಾಗ 7, ಇದನ್ನು ಮತ್ತು ಇದನ್ನು ಆ್ಯಡ್ ಮಾಡಿದಾಗ ನೋಡಿ 7 + 7 ಎಷ್ಟಾಯಿತು? ಇಲ್ಲಿ 14, 1 ಕ್ಯಾರಿ ಮಾಡ್ತೀನಿ. 1 + 7 8 ಆಯಿತಾ? ಇಲ್ಲಿ 7 ಆಯಿತಾ? ಈ ಪಾಯಿಂಟ್ಗೆ ಪಾಯಿಂಟ್ ಹಾಗೆ ಇಟ್ಬಿಡ್ತೀನಿ. 7 + 7 ಎಷ್ಟು? 14. 14 + 7 ಎಷ್ಟು? 21. 21 + 7 ಎಷ್ಟು? 28. 28 ಅಂತ ಬರುತ್ತೆ. ಅರ್ಥ ಆಯ್ತಾ? ಇಲ್ಲಿ 2 ಕ್ಯಾರಿ, 2 + 7 9, 9 ಮಕ್ಕಳ. ಇಲ್ಲಿ ಆಪ್ಷನ್ ಯಾವ ಆಪ್ಷನ್ ಇದೆ ನೋಡಿ, ಬಿ ಆಪ್ಷನ್. ಬಿ ಆಪ್ಷನ್ ಮಕ್ಕಳ, B option is the right answer ಮಕ್ಕಳ. ಅರ್ಥ ಆಯ್ತಾ ನಿಮಗಿದು? ನೋಡಿ ಎಷ್ಟು ಸುಲಭವಾಗಿದೆ, ಎಷ್ಟು ಸುಲಭವಾಗಿದೆ ನೋಡಿ ಮಕ್ಕಳ. ಇದನ್ನು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಅರ್ಥ ಆಯ್ತಾ? ಇಷ್ಟು ಸಿಂಪಲ್ಲಾಗಿ ಒಂದು ಅರೇಂಜ್ಮೆಂಟಲ್ಲಿ ಬರ್ಕೊಂಬಿಟ್ರೆ ಖಂಡಿತ ಒಂದು 4-5 ಲೆಕ್ಕಗಳನ್ನು ಮಾಡಿದ್ರೆ ನಿಮ್ಗೇನಾಗುತ್ತೆ ಅಂದರೆ ಸ್ಪೀಡ್ ಪಿಕಪ್ ಆಗ್ತೀರಾ, ಸ್ಪೀಡಾಗೆ ಮಾಡೋದಕ್ಕೆ. ಅರ್ಥ ಆಯ್ತಾ? ನೆಕ್ಸ್ಟ್ ಪ್ರಶ್ನೆಗೆ 19ನೇ ಪ್ರಶ್ನೆಗೆ ಹೋಗೋಣ ಮಕ್ಕಳ. 19ನೇ ಪ್ರಶ್ನೆ, the difference between 6 digits smallest number and 4 digit greatest number is. Difference ಅಂದರೆ ಏನು? ಮೈನಸ್ ಮಾಡೋದು. ಅಂದರೆ ಅತಿ ಚಿಕ್ಕ 6 ಅಂಕೆಯ ಸಂಖ್ಯೆ ಮತ್ತು ಅತಿ ದೊಡ್ಡ 4 ಅಂಕೆಯ ಸಂಖ್ಯೆಯ ನಡುವಿನ ವ್ಯತ್ಯಾಸ. ಇಲ್ಲಿ ಏನು ಮಾಡೋಣ? ಅತಿ ಅತಿ ದೊಡ್ಡ ಸಂಖ್ಯೆ ಅಂದರೆ 6 ಅಂಕಿಯ ಸಂಖ್ಯೆ, ಸ್ಮಾಲೆಸ್ಟ್ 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 ಅಂದರೆ ಚಿಕ್ಕ 6 ಅಂಕಿಯ ಸಂಖ್ಯೆ, 6 ಅಂಕಿಯ ಸಂಖ್ಯೆ, ಚಿಕ್ಕ 6 ಅಂಕಿಯ ಸಂಖ್ಯೆ ನೋಡಿ, ಇದು ಚಿಕ್ಕದು. ಮತ್ತು ದೊಡ್ಡ 4 ಅಂಕಿಯ ದೊಡ್ಡ ಸಂಖ್ಯೆ ಏನಾಗುತ್ತೆ?
ಇದು ಮೈನಸ್ ಮಾಡಬೇಕಷ್ಟೆ. ಇದ್ರ ಮೇಲೂ ಒಂದು ಪ್ರಶ್ನೆಯನ್ನು ಖಂಡಿತವಾಗ್ಲೂ ಕೇಳ್ತಾನೆ. ಇಲ್ಲಿ ನೋಡಿ, ಈಗ ಇಲ್ಲಿರುತ್ತೆ, ಇದು 0 ಆಗೋಗುತ್ತೆ, ಇಲ್ಲಿ 1 ಬರುತ್ತೆ. ಹೀಗೆ ಹಿಂಗೆ ಕ್ಯಾರಿ ಮಾಡ್ಕೊಂಡು ಹೋದರೆ ಇದು 9 ಬರುತ್ತೆ, ಇಲ್ಲಿ 10 ಆಗುತ್ತೆ. ಮತ್ತು ಇದನ್ನು ಕ್ಯಾನ್ಸಲ್ ಮಾಡಿ ಇದು 9 ಆಗುತ್ತೆ, ಇದು 10 ಆಗುತ್ತೆ. ಇದನ್ನು ಕ್ಯಾನ್ಸಲ್ ಮಾಡಿ ಇದು 9 ಆಗುತ್ತೆ, ಇದು 10 ಆಗುತ್ತೆ. ಮತ್ತು ಇದನ್ನು ಕ್ಯಾನ್ಸಲ್ ಮಾಡಿದ್ರೆ ಇದು 9 ಆಗಿ ಇದು 10 ಆಗುತ್ತೆ. 10ರಲ್ಲಿ 9 ಹೋದರೆ 1 ಮಕ್ಕಳ, 9ರಲ್ಲಿ 9 ಹೋದರೆ 0, 9ರಲ್ಲಿ 9 ಹೋದರೆ 0, ಇದರಲ್ಲಷ್ಟೇ 9ರಲ್ಲಿ 9 ಹೋದರೆ 0, ಇಲ್ಲಿ 9. ನೋಡಿ, ಇಲ್ಲಿ 9 0 0 0 1. ಇಲ್ಲಿ ಎಲ್ಲಿದೆ ಮಕ್ಕಳ? ಇಲ್ಲಿ ನೋಡಿ, ಸಿ ಆಪ್ಷನ್, ಸಿ ಆಪ್ಷನ್ ಇದು ಸರಿಯಾದ ಉತ್ತರ ಮಕ್ಕಳ, ನಿಮಗೆ ಸರಿಯಾದ ಉತ್ತರ. ಅರ್ಥ ಆಯ್ತಾ? ಈಗ ನೋಡಿ, 19ನೇ ಪ್ರಶ್ನೆ ಎಷ್ಟು ಸುಲಭವಾಗಿದೆ. ಇದನ್ನು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನೋಡಿ, ನೀವು ಒಂದ್ರ ಕೆಳಗಡೆ ಬರ್ಕೊಂಡು ನೀಟಾಗಿ ಈ ಥರ ಕ್ಯಾನ್ಸಲೇಷನ್ ಮಾಡೋದನ್ನು ಕಲ್ತ್ಕೊಂಡ್ಬಿಟ್ರೆ ಆಯಿತು. ನೋಡಿ, ವಿಡಿಯೋಗಳನ್ನು 2 ಸಲ 3 ಸಲ ನೋಡಿ ನೋಡಿ ಕಲ್ತ್ಕೊಳ್ಳಿ, ನೀವು ಅಭ್ಯಾಸ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಇದೇನು ನಿಮ್ಗೆ ಅಷ್ಟು ಕಷ್ಟ ಅನಿಸಲ್ಲ. ಈ ಥರದ್ರ ಮೇಲೂ ಒಂದು ಲೆಕ್ಕನ ಕೊಡ್ತಾರೆ. 2020ನೇ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಈ ರೀತಿಯಾದ ಒಂದು ಪ್ರಶ್ನೆಯನ್ನು ನಾನು ಸಾಲ್ವ್ ಮಾಡಿದ್ದೆ. ಈಗ 2021ರಲ್ಲೂ ಕೂಡ ಈ ಥರ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಅಂದರೆ ಈ ಥರ ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ, 20 ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಖಂಡಿತವಾಗ್ಲೂ ಈ ಥರ ಬಂದೇ ಬರುತ್ತೆ ಅನ್ನೋದು ಖಾತ್ರಿ ಆಗುತ್ತಲ್ವ ಮಕ್ಕಳ ನಮಗೀಗ. ನೋಡಿ, ಬನ್ನಿ ಈಗ 20ನೆಯ ಪ್ರಶ್ನೆಗೆ ಹೋಗೋಣ. 20ನೆಯ ಪ್ರಶ್ನೆ, numeral for 2,02,000 is. 2,02,000ವನ್ನು ಅಂಕೆಗಳಲ್ಲಿ ಈ ರೀತಿ ಬರೆಯಲಾಗಿದೆ. ಅಂದರೆ 2,02,000ನ ಅಂಕಿಯಲ್ಲಿ ಬರೆದ್ರೆ ಯಾವ ರೀತಿ ಬರಿಬಹುದು? 2 ಲಕ್ಷ, 2 ಲಕ್ಷ ಇದು 2,000. ಈಗ ಅದನ್ನು ಆ್ಯಡ್ ಮಾಡಿ ನೋಡಿ, ಇದು ಆನ್ಸರ್ ಎಲ್ಲಿದೆ ನೋಡ್ಕೊಳ್ಳಿ, ಅದೇ ಕರೆಕ್ಟಾದ ಉತ್ತರ. ನೋಡಿ ಎಲ್ಲಿದೆ ಇಲ್ಲಿ? ಸಿ ಆಪ್ಷನ್, ಸಿ ಆಪ್ಷನಲ್ಲಿ ಆನ್ಸರ್ ಇದೆ ಮಕ್ಕಳ. ನೋಡಿ, ಇದನ್ನು ಎಷ್ಟು ಸುಲಭವಾಗಿ ಬಿಡಿಸ್ಬೋದು. 20ನೆಯ ಪ್ರಶ್ನೆಯನ್ನು ಬಿಡಿಸಿದ್ವಿ. ನಾನು ನಿಮ್ಗೆ ಹೇಳಿದ್ದೆ ಈ ವಿಡಿಯೋಲ್ಲಿ 5 ಪ್ರಶ್ನೆಯನ್ನು ಹಾಕ್ತೀನಿ ಅಂತ, ಆದರೆ ಈ ವಿಡಿಯೋಲ್ಲಿ 10 ಪ್ರಶ್ನೆಯನ್ನು ಹಾಕಿದ್ದೀನಿ. 10 ಪ್ರಶ್ನೆಯನ್ನು ಬಿಡಿಸಿದ್ದೀನಿ. ಆ 10 ಪ್ರಶ್ನೆ ಅಂದರೆ ಟೋಟಲಾಗಿ 2021ನೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂಥ 20 ಪ್ರಶ್ನೆಗಳು ಕೂಡ ಸಾಲ್ವ್ ಮಾಡಿದ್ದೀನಿ ಮಕ್ಕಳ. ಈಗ ಮುಂಬರುವ ವಿಡಿಯೋಲ್ಲಿ 2022ನೇ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವ ಅಂಕಗಣಿತದ ಪ್ರಶ್ನೆಗಳನ್ನು ಬಿಡಿಸಿ ಹಾಕ್ತೀನಿ. ಒಂದೊಂದು ವಿಡಿಯೋಗಳಲ್ಲೂ ಈಗ ಹತ್ತತ್ತು ಪ್ರಶ್ನೆಗಳನ್ನು ಹಾಕ್ತಾ ಬರ್ತೀನಿ ಮಕ್ಕಳ. ಒಂದು ನೋಡಿ, ನೆಕ್ಸ್ಟು ಇಲ್ಲಿ ನಾವು ಟಾರ್ಗೆಟ್ ನವೋದಯ ಪರೀಕ್ಷೆ 60 ದಿನಗಳಂತ ಪ್ರಾರಂಭಿಸಿದ್ದೀವಿ. ಅದಕ್ಕೆ 99 ರೂಪಾಯಿಯನ್ನು ಸಬ್ಸ್ಕ್ರಿಪ್ಷನನ್ನು ಕೊಟ್ಟಿದ್ದೀವಿ. ಇದನ್ನು ನಾವು ಡೌನ್ಲೋಡ್ ಮಾಡ್ಕೊಳೋದಂದರೆ ನೀವು ಹೆಚ್ಚಿನ ಹೆಚ್ಚಿನ ಪ್ರಶ್ನೆಗಳು ಬೇಕು ನಿಮಗೆ ಅಂದರೆ ನಮ್ಮ ಆ್ಯಪ್ಗೆ ಹೋಗಬೇಕು. ಎಲ್ಲಿ ಸಿಗುತ್ತೆ ನಮ್ಮ ಆ್ಯಪು? ನಿಮ್ಮ ಮೊಬೈಲಿನ ಪ್ಲೇಸ್ಟೋರ್ಗೆ ಹೋಗಿ ನಮ್ಮ JGM Academy ಅಂತ ಟೈಪ್ ಮಾಡಿದ್ರೆ ಈ ಮೇಲ್ ಕಾಣ್ತಾ ಇರುವಂಥ ಲೋಗೋ ಕಾಣಿಸುತ್ತೆ. ಆ ಲೋಗೋವನ್ನು ಡೌನ್ಲೋಡ್ ಮಾಡಿಕೊಂಡ್ರೆ, ಇನ್ಸ್ಟಾಲ್ ಮಾಡಿಕೊಂಡ್ರೆ ನಿಮಗೆ ನಮ್ಮ ಆ್ಯಪನ್ನು ಬಗ್ಗೆ ಎಲ್ಲ ಆ ವಿಡಿಯೋಗಳು ಸಿಗುತ್ತೆ. ಅದಕ್ಕೆ ಏನು ಕೇವಲ 99 ರೂಪಾಯಿ ಅಷ್ಟೇ ಸಬ್ಸ್ಕ್ರಿಪ್ಷನನ್ನು ಪಡ್ಕೊಳ್ಳೋ ಅಂಥದ್ದು, ಆಯಿತಾ? ಹೆಚ್ಚಿನ ವಿಡಿಯೋಗಳನ್ನು ಅಲ್ಲಿ ನೀವು ನೋಡ್ಕೋಬೋದು ಮಕ್ಕಳ. ನಾವು ಏನು ಮಾಡ್ತಾಯಿದ್ದೀವಿ, ಈ 99 ರೂಪಾಯಿಗಳಿಗೆ 5 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಮತ್ತು ಎಲ್ಲ ಚಾಪ್ಟರ್ಗಳಲ್ಲೂ ಹತ್ತತ್ತು ಪ್ರಶ್ನೆಗಳನ್ನು ಮಾಡ್ತಾಯಿದ್ದೀವಿ. ನಿಮಗೆ ನಮ್ಮ ವಿಡಿಯೋಗಳನ್ನು ಫಾಲೋ ಮಾಡ್ತಾ ಹೋದರೆ ಏನಾಗುತ್ತೆ, ನೀವು 2025ನೇ ಇಸ್ವಿಯಲ್ಲಿ ಜನವರಿ 18ನೇ ತಾರೀಕು ಬರುವಂಥ ನವೋದಯ ಎಕ್ಸಾಮನ್ನು ಅತಿ ಸುಲಭವಾಗಿ ನೀವು ಪಾಸ್ ಮಾಡ್ಬೋದು ಮಕ್ಕಳ, ಆಯಿತಾ? ಹೆಚ್ಚಿನ ವಿಷಯಗಳಿಗೆ, ಹೆಚ್ಚಿನ ಮಾಹಿತಿಗಳಿಗೆ ಕೆಳಬರುವಂತಹ ಮಾಹಿತಿಗೆ ಅಂದರೆ ದೂರವಾಣಿಯ ಸಂಖ್ಯೆಗೆ ಸಂಪರ್ಕಿಸಿದ್ರೆ ಸಿಗುತ್ತೆ, ಆಯಿತಾ? ನಾನು ನೆಕ್ಸ್ಟು 2022ನೇ ಪ್ರಶ್ನೆ ಪತ್ರಿಕೆಯನ್ನು ನೆಕ್ಸ್ಟ್ ನನ್ನ ಮುಂಬರುವಂಥ ವಿಡಿಯೋಗಳಲ್ಲಿ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ ಮಕ್ಕಳ. ಧನ್ಯವಾದಗಳು.